WOHLAಗೆ ಸ್ವಾಗತ. WOHLA ಎಂದರೆ ಮಹಿಳೆಯರ ಆರೋಗ್ಯ ಮತ್ತು ಜೀವನೋಪಾಯ ಒಕ್ಕೂಟ. ಈ ಒಕ್ಕೂಟವು ಯುಎಸ್ಎಐಡಿಗೆ ಧನ ಸಹಾಯವನ್ನು ನೀಡಿದೆ ಮತ್ತು ಎಫ್ಎಚ್ಎಂ ಎಂಗೇಜ್ನಿಂದ ಮಾಡಲಾಗುತ್ತಿದೆ. ಸಂಹಿತಾ ಸಿಜಿಎಫ್ನಿಂದ ಭಾರತದಾದ್ಯಂತ ಕಾರ್ಯಗತಗೊಳಿಸಲಾಗಿದೆ. ಮಹಿಳೆಯರ ವೈಯಕ್ತಿಕ ಹಾಗೂ ಮುಟ್ಟಿನ ನೈರ್ಮಲ್ಯದ ಕುರಿತಾದಂತಹ ಅಧಿವೇಶನಕ್ಕೆ ಅಥವಾ ತರಗತಿಗೆ ಸುಸ್ವಾಗತ. ಈ ಅಧಿವೇಶನವು ಮಹಿಳೆಯರ ಆರೋಗ್ಯದ ರಕ್ಷಣೆಯ ಕುರಿತು ನಿಮಗೆ ಉತ್ತಮ ಮಾಹಿತಿಯನ್ನು ಒದಗಿಸುವಲ್ಲಿ ಸಹಾಯ ಮಾಡುತ್ತದೆ. ನಮಸ್ತೆ, ನಾನು WOHLA ಚಾಂಪಿಯನ್. ನಾನೀಗ WOHLA ಚಾಂಪಿಯನ್ ಆಗಿ ನಿಮ್ಮೆಲ್ಲರೊಂದಿಗೆ ಸಂವಹನ ಸಂವಹನವನ್ನು ನಡೆಸುತ್ತೇನೆ. ಈ ಅಧಿವೇಶನದಲ್ಲಿ ನಾವು ಮಹಿಳೆಯರ ಆರೋಗ್ಯ ರಕ್ಷಣೆಯಲ್ಲಿ ವೈಯಕ್ತಿಕ ಮತ್ತು ಮುಟ್ಟಿನ ನೈರ್ಮಲ್ಯದ ಬಗ್ಗೆ ಮಾತನಾಡುತ್ತೇವೆ. ಧನ್ಯವಾದಗಳು ಮೇಡಮ್. ನಾವು ಇನ್ನಷ್ಟು ತಿಳಿದುಕೊಳ್ಳಲು ಉತ್ಸುಕರಾಗಿದ್ದೇವೆ. ಬನ್ನಿ ಹಾಗಾದರೆ ಇಂದಿನ ಈ ಅಧಿವೇಶನದಲ್ಲಿ ನಾವು ಯಾವೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುತ್ತೇವೆ ಅಂತ ತಿಳಿದುಕೊಳ್ಳೋಣ. ನಾವು ಉತ್ತರಿಸುವ ಪ್ರಶ್ನೆಗಳೆಂದರೆ, ಮುಟ್ಟಿನ ನೈರ್ಮಲ್ಯದ ಪ್ರಾಮುಖ್ಯತೆ ಏನು, ಅಂದರೆ ಮುಟ್ಟಿನ ಸಮಯದಲ್ಲಿ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳುವುದು ಏಕೆ ಮುಖ್ಯ, ಹಾಗೂ ಮುಟ್ಟಿನ ನೈರ್ಮಲ್ಯವನ್ನು ಹೇಗೆ ಕಾಪಾಡಿಕೊಳ್ಳಬೇಕು, ಲಭ್ಯವಿರುವಂತಹ ನೈರ್ಮಲ್ಯ ಉತ್ಪನ್ನಗಳನ್ನು ಆಯ್ಕೆ ಮಾಡಿಕೊಳ್ಳುವುದು ಹೇಗೆ, ಉತ್ತಮವಾಗಿ ವೈಯಕ್ತಿಕ ನೈರ್ಮಲ್ಯದ ಅಭ್ಯಾಸಗಳ ಅಭ್ಯಾಸಗಳನ್ನು ಹೇಗೆ ನಾವು ಫಾಲೋ ಮಾಡೋದು, ಅಂದರೆ ಉತ್ತಮ ವೈಯಕ್ತಿಕ ನರ್ ನೈರ್ಮಲ್ಯದ ಅಭ್ಯಾಸಗಳು ಯಾವುವು, ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ತಾ ಇದ್ದೇವೆ ಈ ಒಂದು ಅಧಿವೇಶನದಲ್ಲಿ. ಮೇಡಮ್, ನಾನು ಇತ್ತೀಚೆಗೆ ತುಂಬ ಸುಸ್ತಾಗ್ತಾ ಇದ್ದೀನಿ. ಈ ಸುಸ್ತು ನನ್ನ ಋತುಚಕ್ರದ ಸಮಯದಲ್ಲಿ ಇನ್ನೂ ಹೆಚ್ಚಾಗುತ್ತೆ. ದಿನ ಸುಸ್ತಾಗೋದು ಹಾಗೂ ಋತುಚಕ್ರದ ಸಮಯದಲ್ಲಿ ಜಾಸ್ತಿ ಸುಸ್ತಾಗೋದು, ಇವೆರಡರ ನಡುವೆ ಏನಾದರೂ ಸಂಪರ್ಕ ಇದೆಯಾ? ಹೌದು, ನೀವು ಸರಿಯಾಗಿ ಹೇಳಿದಿರಿ. ಮುಟ್ಟಿನ ಸಮಯದಲ್ಲಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಮಹಿಳೆಯರಿಗೆ ತುಂಬಾ ಮುಖ್ಯವಾದ ಅಂಶ ಆಗಿದೆ. ನಿಮ್ಮ ಮುಟ್ಟಿನ ಸಮಯದಲ್ಲಿ ಸರಿಯಾದ ಪೋಷಣೆ, ನೈರ್ಮಲ್ಯ ಮತ್ತು ಲೈಂಗಿಕ ಆರೋಗ್ಯದ ಬಗ್ಗೆ ನೀವು ಗಮನ ಹರಿಸಬೇಕು. ಮೊದಲು ನಿಮ್ಮ ಮುಟ್ಟಿನ ಚಕ್ರವನ್ನ ನೋಡೋಣ. ಆರೋಗ್ಯಕರ ಮುಟ್ಟಿನ ಚಕ್ರವು ಉತ್ತಮ ಸಂತಾನೋತ್ಪತ್ತಿ ಆರೋಗ್ಯ ಮತ್ತು ಯೋಗಕ್ಷೇಮದ ಸಂಕೇತವಾಗಿದೆ. ಮುಟ್ಟು ನೈಸರ್ಗಿಕ ಪ್ರಕ್ರಿಯೆ, ಇದು ಪ್ರಕೃತಿ ಸಹಜ ನಿಯಮ ಮತ್ತು ಅದರ ಕುರಿತಾದಂತಹ ಅರಿವು, ಆ ಜ್ಞಾನವನ್ನ ಅರ್ಥ ಮಾಡಿಕೊಳ್ಳಲು ಮತ್ತು ಆತ್ಮವಿಶ್ವಾಸದಿಂದ ವ್ಯವಹರಿಸಲು ನಾವು ನಿಮಗೆ ಸಹಾಯ ಮಾಡುತ್ತೇವೆ. ನೀವು ಅದರ ಬಗ್ಗೆ ನಮಗೆ ಹೆಚ್ಚು ಹೇಳಬಹುದೇ? ಬನ್ನಿ ಹಾಗಾದರೆ ನಾವೀಗ ಮುಟ್ಟಿನ ಚಕ್ರದ ಬಗ್ಗೆ ಅರ್ಥ ಮಾಡಿಕೊಳ್ಳೋಣ.
ಈಗಾಗಲೇ ನಿಮಗೆ ತಿಳಿದಿರುವಂತೆ ಒಂದು ಹುಡುಗಿ ತನ್ನ ಹನ್ನೊಂದರಿಂದ ಹದಿನಾಲ್ಕನೇ ವಯಸ್ಸಿನಲ್ಲಿ ಋತುಚಕ್ರವನ್ನ ಆರಂಭಿಸುತ್ತಾಳೆ. ಅವಳು ಋತುಮತಿಯಾಗುತ್ತಾಳೆ. ವಯಸ್ಸು ಹನ್ನೊಂದರಿಂದ ಹದಿನಾಲ್ಕು. ಮುಟ್ಟಿನ ಅವಧಿಯು ಸುಮಾರು ಮೂರರಿಂದ ಏಳು ದಿನಗಳವರೆಗೆ ಇರುತ್ತದೆ ಹಾಗೂ ಇದು ಸಾಮಾನ್ಯವಾಗಿ ಪ್ರತಿ ತಿಂಗಳಿಗೊಮ್ಮೆ ಸಂಭವಿಸುತ್ತದೆ. ಅಂದರೆ ಒಂದು ಹೆಣ್ಣು ಮಗು ಋತುಮತಿಯಾದ ನಂತರ ಅವಳಿಗೆ ಮುಟ್ಟು ಸುಮಾರು ಮೂರರಿಂದ ಏಳು ದಿನಗಳವರೆಗೆ ಆಗುತ್ತದೆ ಹಾಗೂ ಇದು ಪ್ರತಿ ತಿಂಗಳಿಗೊಮ್ಮೆ ಸಂಭವಿಸುತ್ತದೆ. ಮುಟ್ಟಿನ ಅವಧಿಯಲ್ಲಿ ರಕ್ತ ಮತ್ತು ಅಂಗಾಂಶಗಳಿರುವುದು ಸಹಜ. ಕೆಲವೊಮ್ಮೆ ಅಂಗಾಂಶಗಳೊಂದಿಗೆ ರಕ್ತದ ಭಾರೀ ಹರಿವು ಇರುತ್ತದೆ, ಅಂದರೆ ಹೆಚ್ಚಿನ ರಕ್ತಸ್ರಾವ ಆಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಮಹಿಳೆ ಮುಟ್ಟಿನ ಸಮಯದಲ್ಲಿ ಅವಳ ದೇಹಕ್ಕೆ ಏನಾಗುತ್ತದೆ ಎಂಬುದರ ಬಗ್ಗೆ ಅರ್ಥ ಮಾಡಿಕೊಳ್ಳಲು ನಾವು ಇಂದಿನ ಸೆಷನ್ನಲ್ಲಿ, ಅಂದರೆ ಇಂದಿನ ಅಧಿವೇಶನದಲ್ಲಿ ಪ್ರಯತ್ನಿಸೋಣ. ಋತುಚಕ್ರವು ಮಹಿಳೆಯ ಅವಧಿಯ ಮೊದಲ ದಿನದಿಂದ ಮುಂದಿನ ಮುಟ್ಟಿನ ಹಿಂದಿನ ದಿನದವರೆಗಿನ ಸಮಯವಾಗಿರುತ್ತದೆ. ಮುಟ್ಟಿನ ಸಮಯದಲ್ಲಿ ದೇಹವು ಗರ್ಭಾಶಯದ ಒಳಪದರವನ್ನ ಹೊರಬಿಡುತ್ತದೆ, ಚೆಲ್ಲುತ್ತದೆ. ಯಾವುದೇ ಗರ್ಭಧಾರಣೆ ಇಲ್ಲದಿದ್ದರೆ ದೇಹವು ಗರ್ಭಾಶಯದ ಒಳ ಒಳಪದರವನ್ನು ಹೊರಚೆಲ್ಲುತ್ತದೆ. ಗರ್ಭಾಶಯದ ದಪ್ಪನಾದ ಒಳಪದರವು ಒಡೆದು ಹೋಗಿ ಮತ್ತು ಅದರಿಂದ ರಕ್ತವನ್ನು ದೇಹದಿಂದ ಹೊರಹಾಕಲ್ಪಡುತ್ತದೆ. ಇದು ಋತುಚಕ್ರದ ಒಂದು ವಿಧಿಯಾಗಿರುತ್ತದೆ. ನಿಮ್ಮ ಮುಟ್ಟಿನ ಸಮಯದಲ್ಲಿ ಉತ್ತಮ ಶುಚಿತ್ವ ಕಾಪಾಡಿಕೊಳ್ಳುವುದು ಮುಖ್ಯ. ಕೇವಲ ಶುಚಿತ್ವ ಅಷ್ಟೇ ಅಲ್ಲ, ದೇಹವನ್ನ ದೇ ನಿಮ್ಮ ದೇಹವನ್ನ ಗೌರವಿಸೋದು ಹಾಗೂ ನಿಮ್ಮ ದೇಹದ ದೇಹವನ್ನ ಅರ್ಥ ಮಾಡಿಕೊಳ್ಳೋದು ಕೂಡ ಅಷ್ಟೇ ಮುಖ್ಯವಾಗಿರುತ್ತದೆ. ನಾವು ದೇಹವನ್ನ ಹೇಗೆ ಅರ್ಥ ಮಾಡಿಕೊಳ್ಳಬೇಕು? ನಮ್ಮ ಮುಟ್ಟಿನ ಅವಧಿಗಳಲ್ಲಿ ನಾವು ಯಾವ ರೀತಿಯಾಗಿ ನಮ್ಮ ದೇಹವನ್ನ ನಿರ್ವಹಣೆ ಮಾಡಬೇಕು? ಇದರ ಬಗ್ಗೆ ನೀವೇನಾದರೂ ನಮಗೆ ಮಾರ್ಗದರ್ಶನ ನೀಡಬಹುದೇ? ಯಾವ ರೀತಿಯಿಂದ ನಾವು ವರ್ತಿಸಬೇಕು, ನಮ್ಮ ದೇಹವನ್ನ ಯಾವ ರೀತಿ ಕಾಪಾಡಿಕೊಳ್ಳಬೇಕು ಅನ್ನೋದರ ಬಗ್ಗೆ ಏನಾದರೂ ಮಾರ್ಗದರ್ಶನ ನಿಮ್ಮಿಂದ ಸಿಗಬಹುದೇ? ಸೊ ನಾವು ಸಹ ಒಳ್ಳೆಯ ದೇಹವನ್ನ ಕಾಪಾಡಿಕೊಂಡು ಶುಚಿತ್ವವನ್ನ ನಿರ್ವಹಿಸಿಕೊಂಡು ಮುಟ್ಟಿನ ಸಮಯದಲ್ಲಿ ಆರೋಗ್ಯವಾಗಿ ಇಡಲು ನಿಮ್ಮ ಮಾರ್ಗದರ್ಶನ ನಮಗೆ ಸಹಾಯ ಮಾಡಬಹುದೇ? ಹೌದು, ನೀವು ಕೇಳಿರುವಂತಹ ಪ್ರಶ್ನೆ ತುಂಬಾನೇ ಉತ್ತಮವಾಗಿದೆ. ಮೊದಲನೆಯದಾಗಿ, ನಮ್ಮ ಮುಟ್ಟಿನ ಸಮಯದಲ್ಲಿ ನಾವು ಬಳಸಬಹುದಾದಂತಹ ಶುಚಿತ್ವದ ಅಥವಾ ನೈರ್ಮಲ್ಯದ ನೈರ್ಮಲ್ಯಗಳಂತಹ ಉತ್ಕ ಉತ್ಪನ್ನಗಳ ಬಗ್ಗೆ ತಿಳಿದುಕೊಳ್ಳೋಣ.
ಸೊ ಈ ಒಂದು ನೈರ್ಮಲ್ಯದ ಉತ್ಪನ್ನಗಳಲ್ಲಿ ಕೆಲವೊಂದು ವಿಧಾನಗಳಿವೆ. ಹಲವಾರು ವಿಧದ ನೈರ್ಮಲ್ಯ ಉತ್ಪನ್ನಗಳು, ಇದನ್ನ ನಾವು ಸ್ಯಾನಿಟರಿ ಪ್ಯಾಡ್ಸ್ ಅಂತಾನೂ ಕರಿತೀವಿ. ಸೊ ಹಲವಾರು ಬಗೆಯ ಉತ್ಪನ್ನಗಳು ಲಭ್ಯವಿರುತ್ತವೆ. ಅದರ ಜೊತೆಗೆ ಹಲವಾರು ಬಗೆಯ ಉತ್ಪನ್ನಗಳು ಲಭ್ಯವಿರೋದರ ಜೊತೆಗೆ ಇವುಗಳು ಅತಿ ಉತ್ತಮವಾಗಿರುತ್ತವೆ. ಆರೋಗ್ಯದ ಆರೋಗ್ಯದ ದೃಷ್ಟಿಯಿಂದಲೂ ಸಹ ಒಳ್ಳೆಯ ಉತ್ಪನ್ನಗಳೇ ಆಗಿರುತ್ತವೆ. ಸೊ ಈ ಎಲ್ಲ ಒಂದು ಉತ್ತಮ ನೈರ್ಮಲ್ಯದ ಉತ್ಪನ್ನಗಳನ್ನು ಬಳಸುವುದರ ಮೂಲಕ ನಾವು ನಮ್ಮ ದೇಹದ ಶುಚಿತ್ವವನ್ನ ಕಾಪಾಡಿಕೊಂಡು ಉತ್ತಮ ಒಂದು ಸ ಉತ್ತಮ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ನಮಗೆ ಈ ಒಂದು ನೈರ್ಮಲ್ಯಯುತವಾದಂತಹ ಉತ್ಪನ್ನಗಳು ಸಹಾಯ ಮಾಡುತ್ತವೆ. ಹಾಗಾದರೆ ಬನ್ನಿ, ಉತ್ತಮ ಆಗಿರುವಂತಹ ಅಂದರೆ ನೈರ್ಮಲ್ಯದ ಉತ್ಪನ್ನಗಳನ್ನು ನಾವು ಹೇಗೆ ಬಳಕೆ ಮಾಡಬೇಕು ಅನ್ನುವುದು ಅಷ್ಟೇ ಮಹತ್ವವಾಗಿರುತ್ತದೆ. ಇಲ್ಲಿಯವರೆಗೂ ನಾವು ಉತ್ತಮ ನೈರ್ಮಲ್ಯ ನೈರ್ಮಲ್ಯದಿಂದ ಕೂಡಿರುವಂತಹ ವಸ್ತುಗಳ ಬಳಕೆ ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿದುಕೊಂಡ್ವಿ. ಹಾಗೆ ಅದನ್ನು ಯಾವ ರೀತಿಯಾಗಿ ಸರಿಯಾದ ವಿಧಾನದಿಂದ ಬಳಕೆ ಮಾಡಬಹುದು ಅನ್ನೋದನ್ನ ಈಗ ತಿಳಿದುಕೊಳ್ಳೋಣ. ಲಭ್ಯವಿರುವಂತಹ ಅಥವಾ ಒಮ್ಮೆ ಅದನ್ನು ಬಳಸಿ ಬಿಸಾಡಬಹುದಾದಂತಹ ಅಥವಾ ಮರುಬಳಕೆ ಮಾಡಬಹುದಾದಂತಹ ನೈರ್ಮಲ್ಯಯುತವಾದಂತಹ ಉತ್ಪನ್ನಗಳನ್ನು ನೀವು ಆಯ್ಕೆ ಮಾಡಬಹುದು. ಈಗ ಬಿಸಾಡಬಹುದಾದಂತಹ ಕೆಲವು ಆಯ್ಕೆಗಳಿರುವಂತಹ ನೈರ್ಮಲ್ಯಯುತವಾದಂತಹ ಉತ್ಪನ್ನಗಳು ಯಾವ್ಯಾವು ಅಂದರೆ ಸ್ಯಾನಿಟರಿ ಪ್ಯಾಡ್ಗಳು ಮತ್ತು ಟ್ಯಾಂಪೂನ್ಗಳು. ಇವೆರಡನ್ನೂ ಸಹ ನೀವು ಬಳಸಿ ಬಿಸಾಡಬಹುದಾಗಿರುತ್ತದೆ. ಹಾಗಾದರೆ ಮರುಬಳಕೆ ಮಾಡಬಹುದಾದಂತ ಮರುಬಳಕೆ ಮಾಡಬಹುದಾದಂತಹ ಕೆಲವು ಆಯ್ಕೆಗಳು ಯಾವುವು? ಅವುಗಳು ಹೀಗಿವೆ: ಬಟ್ಟೆಯ ಪ್ಯಾಡ್ಗಳು, ಮುಟ್ಟಿನ ಕಪ್ಗಳು ಮತ್ತು ಅವಧಿ ಒಳ ಉಡುಪು. ಸೊ ಒಳ ಉಡುಪು ಅಂದರೆ ಇದನ್ನು ನಾವು ಏನಂತ ಕರಿತೀವಿ ಅಂತಂದ್ರೆ ಪೀರಿಯಡ್ ಅಂಡರ್ವೇರ್, ಅಂದರೆ ಅವಧಿಯಲ್ಲಿ ನಿಮ್ಮ ಒಂದು ಋತುಚಕ್ರದ ಅವಧಿಯಲ್ಲಿ ಬಳಸಬಹುದಾದಂತಹ ಒಳ ಉಡುಪು. ಇವುಗಳೆಲ್ಲವನ್ನ ಬಳಸಿ ನೀವು ನೈರ್ಮಲ್ಯಯುತವಾದಂತಹ ಋತುಚಕ್ರದ ದಿನಗಳನ್ನು ಕಳೆಯಬಹುದಾಗಿರುತ್ತದೆ. ನಾವೀಗ ನೈರ್ಮಲ್ಯಯುತವಾಗಿ ಉತ್ಪನ್ನಗಳನ್ನು ಬಳಸೋದು ಹೇಗೆ ಅಂತ ತಿಳ್ಕೊಂಡ್ವಿ. ಹಾಗಾದರೆ ಅವುಗಳನ್ನು ಬಳಸುವಾಗ ಅನುಸರಿಸಬೇಕಾಗಿರುವಂತಹ ಮಾರ್ಗಸೂಚಿಗಳು ಯಾವ್ಯಾವು? ಅವುಗಳು ಇಲ್ಲಿವೆ. ನಾವು ನಿಮಗೆ ನೈರ್ಮಲ್ಯ ಉತ್ಪನ್ನಗಳನ್ನು ಬಳಸುವಾಗ ನೀವು ಅನುಸರಿಸಬೇಕಾದಂತಹ ಕೆಲವು ಮಾರ್ಗಸೂಚಿಗಳನ್ನು ತಿಳಿಸ್ಕೊಡ್ತಾ ಇದ್ದೀವಿ. ಅವುಗಳೆಂದರೆ ಶುದ್ಧವಾದಂತಹ ನೈರ್ಮಲ್ಯ ಉತ್ಪನ್ನಗಳನ್ನು ನೀವು ಬಳಸಬೇಕು. ಮುಟ್ಟಿನ ಉತ್ಪನ್ನಗಳನ್ನು ಬಳಸುವ ಮೊದಲು ಮತ್ತು ಬಳಸಿದ ನಂತರ ನಿಮ್ಮ ಕೈಗಳನ್ನು ಸರಿಯಾದ ರೀತಿಯಲ್ಲಿ ತೊಳೆಯಬೇಕು.
ಮರುಬಳಕೆ ಮಾಡಬಹುದಾದಂತಹ ಮುಟ್ಟಿನ ಉತ್ಪನ್ನಗಳನ್ನು ನೀವು ಸರಿಯಾದ ರೀತಿಯಲ್ಲಿ ಶುದ್ಧವಾದ ನೀರಿನಲ್ಲಿ ತೊಳೆಯಬೇಕು. ಹಾಗಿದ್ದಾಗ ಮಾತ್ರ ನೀವು ಅದನ್ನು ಮರುಬಳಕೆ ಮಾಡಬಹುದು. ಇಲ್ಲವಾದರೆ ಮತ್ತೆ ನೀವು ಸೋಂಕಿಗೆ ಗುರಿಯಾಗುವ ಅಥವಾ ಸೋಂಕಿಗೆ ತುತ್ತಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಇದನ್ನು ನೀವು ನೈರ್ಮಲ್ಯ ಉತ್ಪನ್ನಗಳನ್ನು ಬಳಸಬೇಕಾದರೆ ಅತಿ ಖಂಡಿ ಖಡಾಖಂಡಿತವಾಗಿ ಅನುಸರಿಸಬೇಕಾದ ಹಾಗೂ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದಂತಹ ಮಾರ್ಗಸೂಚಿಗಳು. ನಿಮ್ಮ ಮುಟ್ಟಿನ ಸಮಯದಲ್ಲಿ ನಿಮ್ಮ ಋತುಚಕ್ರದ ಅವಧಿ ಮೂರರಿಂದ ಏಳು ದಿನಗಳವರೆಗೂ ಇದ್ದು, ನಿಮ್ಮ ರಕ್ತಸ್ರಾವ ತುಂಬ ಅಧಿಕವಾಗಿದ್ದರೆ ಅಂತಹ ಸಮಯದಲ್ಲಿ ನೀವು ನಿಮ್ಮ ಒಳ ಉಡುಪುಗಳನ್ನು ಹೆಚ್ಚಿನ ಸಮಯದವರೆಗೂ ಇರಿಸಬಾರದು. ಹಾಗೊಂದೇಳೆ ಇರಿಸೋದ್ರಿಂದ ನೀವು ಸೋಂಕಿಗೆ ಕಾರಣರಾಗಬಹುದು. ಇದನ್ನು ನಾವು ರ್ಯಾಷಸ್ ಅಥವಾ ಇನ್ಫೆಕ್ಷನ್ ಅಂತ ಕರಿತೀವಿ. ಸೊ ಒಳ ಉಡುಪು ಧರಿಸಿದಂತಹ ಜಾಗದಲ್ಲಿ, ಆ ಸ್ಥಳದಲ್ಲಿ ನೀವು ಸೋಂಕಿಗೆ ಕಾರಣರಾಗಬಹುದು, ನಿಮಗೆ ದದ್ದು ಬರಬಹುದು. ಹಾಗಾಗಿ ಎಚ್ಚರಿಕೆಯಿಂದ ಬಳಸುವುದು, ಆಗಾಗ್ಗೆ ಅದನ್ನು ಹೆಚ್ಚಾಗಿ ಬದಲಾಯಿಸುವುದು ತುಂಬ ಮುಖ್ಯವಾಗಿರುತ್ತದೆ. ಸೊ ನೈರ್ಮಲ್ಯತವಾದಂತಹ ಉತ್ಪನ್ನಗಳನ್ನು ನೈರ್ಮಲ್ಯವಾದಂತಹ ಉತ್ಪನ್ನಗಳನ್ನು ನೀವು ಪ್ರತಿ ನಾಲ್ಕರಿಂದ ಎಂಟು ಗಂಟೆಯ ಒಳಗೆ ಅದನ್ನು ಬದಲಾಯಿಸ್ತಾನೆ ತಾನೆ ಇರಬೇಕು, ಒಳ್ಳೆಯ ಆರೋಗ್ಯವನ್ನು ಕಾಪಾಡಿಕೊಳ್ಳಲು. ಇದನ್ನು ನೀವು ಗಮನದಲ್ಲಿಟ್ಟುಕೊಳ್ಳುವುದು ತುಂಬ ಮುಖ್ಯವಾಗಿರುತ್ತದೆ. ವೈಯಕ್ತಿಕ ನೈರ್ಮಲ್ಯದ ಅಭ್ಯಾಸಗಳನ್ನು ನೀವು ಪಾಲನೆ ಮಾಡೋದು ಕೂಡ ಋತುಚಕ್ರದ ಸಮಯದಲ್ಲಿ ಅಷ್ಟೇ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ಅಂದರೆ ಪ್ರತಿದಿನ ಸ್ವಚ್ಛವಾಗಿ ಸ್ನಾನ ಮಾಡೋದಾಗಿರ್ಬೋದು, ಬೆಚ್ಚಗಿನ ನೀರು ಹಾಗೂ ಸೌಮ್ಯಯುತವಾದಂತಹ, ಅಂದರೆ ದೇಹಕ್ಕೆ ಅಥವಾ ನಿಮ್ಮ ಚರ್ಮಕ್ಕೆ ಹೆಚ್ಚು ಹಾನಿಯನ್ನು ಉಂಟು ಮಾಡದೇ ಇರುವಂತಹ ಸೌಮ್ಯವಾದ ಸೋಪಿನಿಂದ ನಿಮ್ಮ ಯೋನಿಯ ಪ್ರದೇಶವನ್ನು ತೊಳೆಯೋದ್ರ ಮೂಲಕ ಅದನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ತುಂಬ ತುಂಬಾ ಮುಖ್ಯವಾದ ಅಂಶವಾಗಿರುತ್ತದೆ. ಅತಿ ಮುಖ್ಯವಾಗಿ ನಿಮ್ಮ ಋತುಚಕ್ರದ ಸಮಯದಲ್ಲಿ ನೀವು ತುಂಬ ಜಾಗರೂ ಜಾಗರೂಕತೆಯಿಂದ ಎಲ್ಲ ವಿಧಾನವನ್ನು ಅನುಸರಿಸಿದಾಗ ಮಾತ್ರ ಒಳ್ಳೆಯ ಆರೋಗ್ಯ ನಿಮ್ಮದಾಗಿಸಿಕೊಳ್ಳಬಹುದು. ತದನಂತರ ಸಾಕಷ್ಟು ನೀರಿನ ಅಂಶ ನಿಮ್ಮ ದೇಹದ ಒಳಗಡೆ ಹೋಗಬೇಕು. ಹೀಗಾಗಿ ನೀವು ಹೆಚ್ಚು ನೀರನ್ನು ಕುಡಿಬಹುದು, ಜ್ಯೂಸನ್ನು ಕುಡಿಬಹುದು. ಅದರ ಜೊತೆ ಜೊತೆಗೆ ಕಬ್ಬಿಣ ಮತ್ತು ಕ್ಯಾಲ್ಶಿಯಂ ಕ್ಯಾಲ್ಶಿಯಂನೊಂದಿಗೆ ಕೂಡಿದಂತಹ ಸಮತೋಲನವಾದಂತಹ ಆಹಾರವನ್ನು ಸೇವಿಸಬೇಕು. ಹತ್ತಿಯಂತಹ ನೈಸರ್ಗಿಕ ನಾರುಗಳಿಂದ ಮಾಡಿದಂತಹ ಬಟ್ಟೆಗಳನ್ನೇ ನೀವು ಧರಿಸಬೇಕು. ಋತು ಋತುಚಕ್ರದ ಸಮಯದಲ್ಲಿ ನಿಮ್ಮ ದೇಹ ಸಂಪೂರ್ಣವಾಗಿ ಮೆದುವಾಗಿರೋದ್ರಿಂದ, ತುಂಬ ಮೃದುವಾಗಿರೋದ್ರಿಂದ ಒಳ್ಳೆಯ ಒಂದು ಅಭ್ಯಾಸ ಅಭ್ಯಾಸ ಮಾಡಿಕೊಳ್ಬೇಕಾಗಿರುವಂಥದ್ದು ಅಷ್ಟೇ ಮುಖ್ಯ.
ಇಲ್ಲಿಯವರೆಗೆ ಯಾವ ರೀತಿಯಾದಂತಹ ನೈರ್ಮಲ್ಯಯುತವಾದ ಉತ್ಪನ್ನಗಳನ್ನ ಉತ್ಪನ್ನಗಳನ್ನು ಬಳಸಬೇಕು ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ಇದಾದ ನಂತರವೂ ನೀವೆಲ್ಲರೂ ನೆನಪಿನಲ್ಲಿ ಇಟ್ಕೊಳ್ಬೇಕಾದಂತಹ ಕೆಲವು ವಿಷಯಗಳು ಹೀಗಿವೆ. ಹಳೆಯ ಅಥವಾ ಅವಧಿ ಮೀರಿದ, ಇದನ್ನ ಎಕ್ಸ್ಪೈರ್ ಅಥವಾ ಡೇಟ್ ಬಾರ್ ಅಂತಾನೂ ಕರಿತೀವಿ. ತುಂಬಾ ಹಳೆಯದಾಗಿರುವಂತಹ ವಸ್ತು ಅಥವಾ ಅವಧಿ ಮೀರಿದ ಪ್ಯಾಡ್ಗಳನ್ನ ಅಥವಾ ಟ್ಯಾಂಪೋನ್ಗಳನ್ನ ನೀವೆಂದಿಗೂ ಬಿಸಾಡ ಬಳಸಬಾರದು. ಏಕೆಂದರೆ ಅಂಥವುಗಳನ್ನ ಬಳಸೋದ್ರಿಂದ ನೀವು ಸೋಂಕುಗಳಿಗೆ ಕಾರಣರಾಗಬಹುದು. ಅದೇ ಪ್ಯಾಡ್ಗಳು ಅಥವಾ ಟ್ಯಾಂಪೋನ್ಗಳನ್ನ ನೀವು ಎಂದಿಗೂ ಸಹ ದೀರ್ಘಕಾಲದವರೆಗೆ ಬಳಸಬಾರದು. ಅದನ್ನು ಒಮ್ಮೆ ಬಳಸಿ ಬಿಸಾಡಬೇಕು. ಯೋನಿ ಪ್ರದೇಶದ ಸುತ್ತಲೂ ಯೋನಿ ತೊಳೆಯುವಿಕೆ ಅಥವಾ ಪರಿಮಳಯುಕ್ತ ಉತ್ಪನ್ನಗಳನ್ನು ಬಳಸಬಾರದು. ಯೋನಿ ತೊಳಿ ತೊಳೆಯುವಿಕೆ ಅಂದರೆ ತುಂಬಾ ಜಾಸ್ತಿ ಒಂದು ಸುಗಂಧ ದ್ರವ್ಯವನ್ನ ಬಳಸಿ ಆಗಿರ್ಬೋದು ಅಥವಾ ಸೌಮ್ಯಯುತವಾಗಿರದೇ ಇರುವಂತಹ ಸೋಪಿನಿಂದ ತೊಳೆಯೋದಾಗಿರ್ಬೋದು, ಇಂಥವುಗಳನ್ನ ನೀವು ಮಾಡಬಾರದು. ಪರಿಮಳವನ್ನ ಬೀರುವಂತಹ ಯಾವುದೇ ಉತ್ಪನ್ನಗಳನ್ನ ನೀವು ಬಳಸಬಾರದು. ಇದನ್ನ ನಾವು ಸೆಂಟ್ ಅಂತಾನೂ ಕರಿತೀವಿ. ಸೊ ಸೆಂಟ್ ಇಂದ ಕೂಡಿರುವಂತಹ ಯಾವುದೇ ಉತ್ಪನ್ನಗಳನ್ನ ನಿಮ್ಮ ಯೋನಿ ಪ್ರದೇಶದಲ್ಲಿ ಎಂದಿಗೂ ಇವುಗಳನ್ನ ಬಳಸಬೇಡಿ. ಇವುಗಳನ್ನ ಬಳಸೋದ್ರಿಂದ ಯೋನಿಯ ನೈಸರ್ಗಿಕ ಸಮತೋಲನದ ಮೇಲೆ ತುಂಬಾ ಋಣಾತ್ಮಕ ಪರಿಣಾಮ ಬೀರುತ್ತದೆ. ಋಣಾತ್ಮಕ ಪರಿಣಾಮ ಬೀರೋದಷ್ಟೇ ಅಲ್ಲದೆ ಇದು ಸೋಂಕುಗಳಿಗೆ ಸಹ ಕಾರಣವಾಗಬಹುದು. ಹಾಗಾಗಿ ಇವು ಯಾವುದೇ ವಸ್ತುಗಳನ್ನ ನೀವು ಬಳಸಬಾರದು. ನಿಮ್ಮ ಯೋನಿಯು ತುಂಬಾ ಸೂಕ್ಷ್ಮವಾಗಿರುವಂತಹ ಒಂದು ಪ್ರದೇಶ ಆಗಿರೋದ್ರಿಂದ ಅಷ್ಟೇ ಸೂಕ್ಷ್ಮಯುತವಾಗಿ ಅದನ್ನ ಕಾಪಾಡಿಕೊಂಡು ಅದರ ನೈರ್ಮಲ್ಯವನ್ನ ಕಾಪಾಡಿಕೊಂಡು ಹೋಗುವುದು ಮುಖ್ಯವಾಗಿರುತ್ತದೆ. ಕೆಲವೊಂದು ಬಟ್ಟೆಯ ಒಂದು ಪದ್ಧತಿಯನ್ನ, ಅಂದ್ರೆ ಬಟ್ಟೆಯನ್ನ ಬಳಸುವ ಪದ್ಧತಿಯನ್ನ ನಾವು ಸಮಯಕ್ಕೆ ತಕ್ಕ ಹಾಗೆ ಅನುಸರಿಸಬೇಕಾಗುತ್ತದೆ. ಹೆಚ್ಚಾಗಿ ನೀವು ಬಿಗಿಯಾದ ಪ್ಯಾಂಟ್ ಅಥವಾ ಸಿಂಥೆಟಿಕ್ ಒಳ ಉಡುಪುಗಳನ್ನು ಧರಿಸಬಾರದು. ಅದರಲ್ಲೂ ಸಹ ನಿಮ್ಮ ಋತುಚಕ್ರದ ಸಮಯದಲ್ಲಂತೂ ಬಿಗಿಯಾದ ಪ್ಯಾಂಟ್ ಆಗಲಿ ಸಿಂಥೆಟಿಕ್ ಒಳ ಉಡುಪುಗಳನ್ನಾಗಲಿ ಧರಿಸದೇ ಇರುವುದು ತುಂಬಾ ತುಂಬಾ ಮುಖ್ಯವಾಗಿರುತ್ತದೆ. ಯಾಕೆಂದರೆ ಇವುಗಳನ್ನ ಬಳಸೋದ್ರಿಂದ ಬ್ಯಾಕ್ಟೀರಿಯಾಗಳು ಮತ್ತು ಈಸ್ಟ್ ಅನ್ನುವಂತಹ ಬ್ಯಾಕ್ಟೀರಿಯಾದ ಬೆಳವಣಿಗೆಗೆ ಈ ಒಂದು ಬಟ್ಟೆಗಳು ಕಾರಣವಾಗಬಹುದು. ಹಾಗಾಗಿ ನಿಮ್ಮ ಋತುಚಕ್ರದ ಸಮಯದಲ್ಲಿ ಬಿಗಿಯಾದ ಪ್ಯಾಂಟ್ ಅಥವಾ ಸಿಂಥೆಟಿಕ್ ಒಳ ಉಡುಪುಗಳನ್ನು ನೀವು ಧರಿಸದೇ ಇರುವಂಥದ್ದು ತುಂಬಾ ಮುಖ್ಯವಾಗಿರುತ್ತದೆ. ಹಾಗೆ ತದನಂತರ ನೀವು ಬಳಸಿದಂತಹ ಪ್ಯಾಡ್ ಆಗಿರ್ಬೋದು ಅಥವಾ ನೈರ್ಮಲ್ಯತವಾದಂತಹ ಉತ್ಪನ್ನಗಳನ್ನ ಶೌಚಾಲಯದಲ್ಲೇ ಬಿಟ್ಟು ಅದನ್ನ ಫ್ಲಶ್ ಮಾಡಬಾರದು. ಯಾಕೆಂದರೆ ಯಾವುದೇ ರೋ ರೋಗ ಲಕ್ಷಣಗಳು ಅಥವಾ ಅಸ್ವಸ್ಥ ಅಸ್ವಸ್ಥತೆಯಿಂದ ನಿಮ್ಮ ಒಂದು ಆರೋಗ್ಯ ಹದಗೆಡುವಂತಹ ಕಾರಣ ಅಲ್ಲಿ ಇರುತ್ತದೆ ಅಥವಾ ಸಂಭವ ಹೆಚ್ಚಾಗಿರುತ್ತದೆ. ಹಾಗಾಗಿ ಯಾವುದೇ ರೀತಿಯಾದಂತಹ ನಿರ್ಲಕ್ಷ್ಯ ಮಾಡಬಾರದು.
ನಿಮಗೆ ಯಾವ ಆರೋಗ್ಯದಲ್ಲಿ ಏರುಪೇರು ಆದಾಗ, ಆರೋಗ್ಯದಲ್ಲಿ ವ್ಯತ್ಯಾಸ ಕಂಡು ಬಂದಾಗ ಸ್ವಯಂ ರೋಗದ ನಿರ್ಣಯ ನೀವೇ ಮಾಡಿಕೊಳ್ಳಬೇಡಿ, ಬದಲಿಗೆ ವೈದ್ಯರನ್ನ ಸಂಪರ್ಕಿಸಬೇಕು. ಇದು ತುಂಬ ಮುಖ್ಯವಾದಂತಹ ವಿಷಯ. ಮಹಿಳೆಯರೇ, ಇಲ್ಲಿಯವರೆಗೂ ಸಹ ನೈರ್ಮಲ್ಯವನ್ನು ಏಕೆ ಕಾಪಾಡಿಕೊಳ್ಳಬೇಕು ಹಾಗೂ ಹೇಗೆ ಕಾಪಾಡಿಕೊಳ್ಳಬೇಕು ಎಂದು ಎಂಬುದರ ಬಗ್ಗೆ ನಾನು ನಿಮಗೆ ಅರಿವು ನೀಡಿದ್ದೀನಿ. ಈಗ ಒಳ್ಳೆಯ ವೈಯಕ್ತಿಕ ನೈರ್ಮಲ್ಯ ನಮಗೆ ನಮ್ಮ ದೇಹಕ್ಕೆ ಏಕೆ ಮುಖ್ಯ ಎಂದು ನೀವು ನನಗೆ ಯಾರಾದರೂ ಹೇಳಬಲ್ಲಿರಾ? ವೈಯಕ್ತಿಕ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳುವುದು ಇವುಗಳು ನಮಗೆ ನಾವು ಸೋಂಕಿನಿಂದ ಅಥವಾ ನಮ್ಮ ನಾವು ರೋಗಕ್ಕೆ ತುತ್ತಾಗುವುದರಿಂದ ತಡೆಯುತ್ತದೆ. ಅಂದರೆ ವೈಯಕ್ತಿಕ ನೈರ್ಮಲ್ಯವನ್ನು ನಾವು ಏಕೆ ಕಾಪಾಡಿಕೊಳ್ಳಬೇಕು ಅಂದರೆ ಸೋಂಕು ಮತ್ತು ರೋಗದಿಂದ ದೂರ ಉಳಿಯಲು ಕಾಪಾಡಿಕೊಳ್ಳಬೇಕು. ಇದು ಯಾವಾಗಲೂ ನಾವು ಸ್ವಚ್ಛವಾಗಿರಲು, ಆರೋ ಆರೋಗ್ಯದಿಂದ ಕೂಡಿರಲು ನಮಗೆ ಸಹಾಯ ಮಾಡುತ್ತದೆ. ಹಾಗಾಗಿ ಒಂದು ಒಳ್ಳೆಯ ವೈಯಕ್ತಿಕ ನೈರ್ಮಲ್ಯವನ್ನು ನೈರ್ಮಲ್ಯದ ರೂಢಿಯನ್ನು ಅನುಸರಿಸುವುದು ತುಂಬ ಮುಖ್ಯವಾದಂತಹ ಸಂಗತಿ ಪ್ರತಿಯೊಬ್ಬ ಮಹಿಳೆಯರಿಗೂ ಸಹ. ಹೌದು, ನೀವು ಹೇಳ್ತಾ ಇರುವಂಥದ್ದು ನಿಜ. ವೈಯಕ್ತಿಕ ನೈರ್ಮಲ್ಯ ಅಂದರೆ ದೇಹದ ಶುಚಿತ್ವವನ್ನು ಕಾಪಾಡಿಕೊಳ್ಳುವುದು ಸಹ ಆಗಿದೆ. ದೇಹ ಶುದ್ಧವಾದ ಮನಸ್ಸಿನಲ್ಲಿ ಸದೃಢವಾದ ದೇಹ ಇರುತ್ತೆ ಅನ್ನೋದ ಅನ್ ಅಂತೇವೆ. ಸೊ ಸದೃಢ ದೇಹವನ್ನು ನಾವು ಕಾಪಾಡಿಕೊಳ್ಳಬೇಕು ಅನ್ನೋದೇ ಆದರೆ ನಮ್ಮ ದೇಹವನ್ನು ಶುದ್ಧವಾಗಿ ಇಡುವುದು ಸಹ ಅಷ್ಟೇ ಮುಖ್ಯವಾಗಿರುತ್ತದೆ. ಸೊ ನಮ್ಮ ದೇಹದ ಶುಚಿತ್ವವನ್ನು ನಾವು ಕಾಪಾಡಿಕೊಳ್ಳೋದ್ರಿಂದ ಗ್ಯಾಸ್ಟ್ರೋ ಎಂಟರ್ಟೈಟಿಸ್ ಅನ್ನುವಂತಹ ರೋಗದಿಂದ ನಾವು ದೂರ ಉಳಿಬಹುದು. ಶೀತ, ಜ್ವರ ಮತ್ತು ಕೋವಿಡ್ ನೈನ್ಟೀನ್ ಅಂತಹ ಸೋಂಕುಗಳಿಂದ ನಾವು ದೂರ ಇರಬಹುದು. ಹಾಗಾಗಿ ನಾವು ಉತ್ತಮ ದೇಹದ ಶುಚಿತ್ವ ಕಾಪಾಡಿಕೊಳ್ಳೋದು ಅಂದರೆ ದೇಹದ ಶುಚಿತ್ವ ಕಾಪಾಡಿಕೊಳ್ಳೋದ್ರ ಜೊತೆಗೆ ಉತ್ತಮ ಆರೋಗ್ಯವನ್ನು ನಾವು ನಿಭಾಯಿಸಿಕೊಂಡು ಹೋಗುವಂಥದ್ದು ಪ್ರತಿಯೊಬ್ಬ ಹೆಣ್ಣು ಮಗುವಿಗೂ ಮುಖ್ಯವಾದಂಥ ಒಂದು ಅಂಶ. ನಾವೀಗ ಹೇಳಿ ಅನುಸರಿಸಬೇಕು ಅಂತ ಹೇಳಿದಂತಹ ಎಲ್ಲ ಅಂಶಗಳಲ್ಲಿ ನೀವು ಕೆಲವೊಂದು ಪದ್ಧತಿಗಳನ್ನು ಬಿಟ್ಬಿಡ್ಬೋದು, ಅಂದರೆ ಕೆಲವೊಂದು ಒಂದು ನಿಯಮಗಳನ್ನು ನೀವು ಮರೆತು ಹೋಗಬಹುದು. ಆದರೆ ಪ್ರತಿಯೊಬ್ಬ ಹೆಣ್ಣು ಮಗು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಖಡಾಖಂಡಿತವಾಗಿ ಬಳಸಬೇಕಾದಂತಹ ಎರಡು ಒಂದು ನೈರ್ಮಲ್ಯದ ವಿಧಾನಗಳಿವೆ. ಅವುಗಳನ್ನು ನೀವು ಯಾವುದೇ ಒಂದು ಸಂದರ್ಭದಲ್ಲಿದ್ದರೂ ಸಹ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದೇ ಆದಲ್ಲಿ ಒಂದು ಹಂತದ ಆರೋಗ್ಯ ನಿಮ್ಮದಾಗಬಹುದು. ಅಂದರೆ ಒಂದು ಹಂತದ ಉತ್ತಮ ಆರೋಗ್ಯವನ್ನು ನೀವು ನಿಮ್ಮದಾಗಿಸಿಕೊಳ್ಳಬಹುದು.
ಅದರಲ್ಲಿ ಶುದ್ಧವಾದ ಶೌಚಾಲಯಗಳನ್ನು ಬಳಸೋದು. ನಿಮ್ಮ ಶೌಚಾಲಯ ಬಳಸುವಾಗ ಶುದ್ಧವಾಗಿರಬೇಕು, ಅದರ ಜವಾಬ್ದಾರಿ ಸಂಪೂರ್ಣ ನಿಮ್ಮ ಮೇಲಿರುತ್ತೆ. ಶುದ್ಧವಾದ ಶೌಚಾಲಯಗಳನ್ನು ಬಳಸೋದು. ತದನಂತರ ಶೌಚಾಲಯ ಬಳಸಿದ ನಂತರ ಉತ್ತಮವಾಗಿ ಕೈಗಳನ್ನು ತೊಳೆದುಕೊಳ್ಳುವುದು ತುಂಬ ಮುಖ್ಯವಾಗಿರುತ್ತದೆ. ಎರಡು ಈ ಎರಡು ಅಭ್ಯಾಸಗಳನ್ನು ನೀವು ಅನುಸರಿಸೋದ್ರಿಂದ ಅನೇಕ ಸಾಂಕ್ರಾಮಿಕ ರೋಗಗಳ ಹರಡುವಿಕೆಯನ್ನು ನೀವು ದೊಡ್ಡ ಪ್ರಮಾಣದಲ್ಲಿ ನಿಲ್ಲಿಸಬಹುದು. ಸೊ ಎರಡೂ ಒಂದು ಶ ಅಭ್ಯಾಸವನ್ನು ಕಟ್ಟುನಿಟ್ಟಾಗಿ ಬಳಸಿ ಸಾಂಕ್ರಾಮಿಕ ರೋಗಗಳ ಹರಡುವಿಕೆಯಿಂದ ದೂರ ಉಳಿಯಿರಿ. ನಾವು ನಮ್ಮ ದೇಹವನ್ನ ಉತ್ತಮ ರೀತಿಯಾಗಿ ಕಾಪಾಡಿಕೊಳ್ಳಲು ಚಾಪೆ ಕೆಳಗೆ ಹೋದ್ರೆ ರೋಗಗಳು ರಂಗೋಲಿ ಕೆಳಗೆ ನುಗ್ಗುತ್ತೆ ಅನ್ನೋದ್ರಾಗೆ ಗಾದೆ ಇದೆ ಅಲ್ವಾ? ಹಾಗೇನೆ ನೀವು ಎಷ್ಟೇ ರೀತಿ ಯಾವುದೇ ರೀತಿಯಿಂದ ನಿಮ್ಮ ದೇಹವನ್ನ ಉತ್ತಮವಾಗಿರಿಸಿಕೊಳ್ಳಲು ಪ್ರಯತ್ನ ಪಟ್ಟು ಯಾವುದೋ ಒಂದು ಸಮಯದಲ್ಲಿ ಎಡವಿದಾಗ ಇಂಥ ಒಂದು ಸಮಸ್ಯೆಗಳು ಅಂದ್ರೆ ಕೆಲವೊಂದು ಕಾಮನ್ ಆಗಿರುವಂತಹ ಕಾಯಿಲೆಗಳಿಗೆ ತುತ್ತಾಗುವ ಸಾಧ್ಯತೆ ತುಂಬಾ ಹೆಚ್ಚಾಗಿರೋದ್ರಿಂದ ನೀವು ನಿಮ್ಮನ್ನ ನಿಮ್ಮ ದೇಹವನ್ನ ರೋಗಗಳಿಂದ ರಕ್ಷಿಸಲು ಅತಿ ಪರಿಣಾಮಕಾರಿಯಾಗಿ ಫಾಲೋ ಮಾಡಬೇಕಾದಂತಹ ಅಂದರೆ ಅನುಸರಿಸಬೇಕಾದಂತಹ ಮಾರ್ಗಗಳು ಯಾವುವು ಅಂದ್ರೆ ಕೈ ತೊಳೆಯುವಂಥದ್ದು, ಉತ್ತಮವಾದಂತಹ ಶೌಚಾಲಯಗಳನ್ನ ಬಳಕೆ ಮಾಡುವಂಥದ್ದು. ಯಾಕೆಂದರೆ ಮಲದಿಂದ ಸೂಕ್ಷ್ಮ ಜೀವಿಗಳು ಅನೇಕ ವಿಧಾನಗಳಲ್ಲಿ ಹರಡಬಹುದು. ದ್ರವಗಳಲ್ಲಾದರೂ ಹರಡಬಹುದು, ನಿಮ್ಮ ಬೆರಳುಗಳ ಮೇಲೆ ಇಂದ ಹರಡಬಹುದು, ನೊಣಗಳು ಮತ್ತು ಹೊಲಗಳ ಮೂಲಕ ಈ ಒಂದು ನೊಣಗಳು ಹೊಲಗಳ ಹೊಲದ ಮೇಲೆ ಹಾದು ಹೋಗಬಹುದು, ಮಲದ ಮೇಲೆ ಕೂರಬಹುದು, ಓಕೆ ದ್ರವದ ಪದಾರ್ಥದ ಮೇಲೆ ಕೂರಬಹುದು. ಹೀಗೆ ಎಲ್ಲಾ ಮಾರ್ಗಗಳಿಂದ ಸೂಕ್ಷ್ಮಾಣು ಜೀವಿಗಳು ಹರಡಿ ನಮ್ಮ ದೇಹಕ್ಕೆ ಹಾನಿ ಉಂಟು ಮಾಡುವ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ನೈರ್ಮಲ್ಯವನ್ನ ಕಾಪಾಡಿಕೊಳ್ಳೋದು ತುಂಬಾ ಮುಖ್ಯವಾದಂತಹ ಒಂದು ಟಾಸ್ಕ್ ಅಂತಾನೆ ಹೇಳಬಹುದು. ಬನ್ನಿ ಸ್ನೇಹಿತರೆ, ನಮ್ಮ ನಮ್ಮ ವೈಯಕ್ತಿಕ ನೈರ್ಮಲ್ಯವನ್ನ ಕಾಪಾಡಿಕೊಳ್ಳಲು ಇರುವಂತಹ ಕೆಲವು ಸರಳ ವಿಧಾನಗಳನ್ನ ನಾವು ನೋಡೋಣ ಹಾಗೂ ಅವುಗಳನ್ನ ಅನುಸರಿಸೋಣ. ಉತ್ತಮ ಆರೋಗ್ಯವನ್ನ ನಮ್ಮದಾಗಿಸಿಕೊಳ್ಳೋಣ. ನಮ್ಮ ಕೈಗಳನ್ನ ಕೈಗಳನ್ನ ಸಾಬೂನಿನಿಂದ ತೊಳೆಯಬೇಕು. ಆಹಾರವನ್ನು ತಿನ್ನುವ ತಿನ್ನುವಾಗ ಅಥವಾ ಅಥವಾ ಅಡುಗೆ ಮಾಡುವ ಮೊದಲು ಮತ್ತು ನಂತರ ಶೌಚಾಲಯನ್ನ ಬಳಸ ಬಳಸುವುದು ಅಥವಾ ನಮ್ಮ ಖಾಸಗಿ ಭಾಗಗಳನ್ನ ಸ್ಪರ್ಶಿಸೋದು ಅಂದ್ರೆ ಮುಟ್ಟೋದು ಇತ್ಯಾದಿಗಳನ್ನ ನಾವು ಬಿಡಬೇಕು. ಕೆಟ್ಟ ವಾಸನೆ ಮತ್ತು ಮೊಡವೆಗಳನ್ನ ತಡೆಗಟ್ಟಲು ನಮ್ಮ ಚರ್ಮ, ಹಲ್ಲು, ಒಸಡು ಮತ್ತು ಕೂದಲುಗಳನ್ನ ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಈ ಸುಮಾರು ಜನಕ್ಕೆ ಇದು ಹಲ್ಲುಗಳು ಮತ್ತು ಒಸಡುಗಳನ್ನ ಕೂದಲುಗಳನ್ನ ಸ್ವಚ್ಛವಾಗಿಟ್ಟುಕೊಳ್ಳಬೇಕು, ಮೊಡವೆಗಳನ್ನ ತೊಳಿ ತಡೆ ಹಿಡಿಯಲು ಅನ್ನೋದು ನಮಗೆ ಅರಿವಿರೋದಿಲ್ಲ. ಸೊ ಕೆಟ್ಟ ವಾಸನೆ, ಬಾಯಿಯಿಂದ ಬರುವಂತಹ ಕೆಟ್ಟ ವಾಸನೆ ಅಥವಾ ಮೊಡವೆಗಳು ಇವುಗಳನ್ನ ತಡೆಗಟ್ಟಬೇಕು ಅಂದ್ರೆ ನಮ್ಮ ಚರ್ಮವನ್ನ ಸ್ವಚ್ಛವಾಗಿಡಬೇಕು. ಹಲ್ಲು ಮತ್ತು ಒಸಡುಗಳು ಹಾಗೆ ಕೂದಲುಗಳನ್ನು ಸಹ ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಹಾಗಿದ್ದಾಗ ಈ ಒಂದು ಬಾಯಿಂದ ಬರುವ ಕೆಟ್ಟ ವಾಸನೆ ಹಾಗೂ ಮುಖದ ಮೇಲೆ ಕಾಣಿಸಿಕೊಳ್ಳುವಂತಹ ಮೊಡವೆಗಳನ್ನು ತಡೆಗಟ್ಟಲು ಸಾಧ್ಯವಾಗುತ್ತದೆ. ಅದರ ಜೊತೆಗೆ ಸ್ವಚ್ಛವಾದಂತಹ ಶೌಚಾಲಯಗಳನ್ನು ಬಳಸಬೇಕು. ಟಾಯ್ಲೆಟ್ ಸೀಟನ್ನು ಸ್ಯಾನಿಟರಿ ಸ್ಪ್ರೇ ಬಳ ಸ್ಯಾನಿಟರಿ ಸ್ಪ್ರೇಯನ್ನು ಬಳಸೋದ್ರ ಮೂಲಕ ಅದನ್ನು ತೊಳೆಯಬೇಕು. ಹಾಗೆಯೇ ಮನೆ ಮನೆಯ ಸುತ್ತಮುತ್ತ ಇರುವಂತಹ ತ್ಯಾಜ್ಯವನ್ನ, ಅಂದರೆ ನಾವು ಬಿಸಾಡಿರುವಂತಹ ವಸ್ತುಗಳನ್ನು ವಿಲೇವಾರಿ ಮಾಡಬೇಕು. ವಿಲೇವಾರಿ ಅಂದರೆ ಅದನ್ನು ಆ ಒಂದು ಪ್ರದೇಶದಿಂದ ಖಾಲಿ ಮಾಡಬೇಕು. ಖಾಲಿ ಮಾಡಬೇಕಾದಂತಹ ಸಮಯದಲ್ಲಿ ನಾವು ಸರಿಯಾದ ಎಚ್ಚರಿಕೆಯ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ನಾವು ಕೆಮ್ಮುವಾಗ ಅಥವಾ ಸೀನುವಾಗ ಅದಕ್ಕೆ ಮೊದಲು ನಮ್ಮ ಬಾಯಿ ಅಥವಾ ಮೂಗನ್ನು ಮುಚ್ಚಿಕೊಳ್ಳಬೇಕು. ಅಷ್ಟೇ ಅಲ್ಲದೆ ನೀರಿನಿಂದ ಹರಡುವ ರೋಗವನ್ನು ತಡೆಗಟ್ಟಲು ಆಹಾರ ಮತ್ತು ಮತ್ತು ನೀರನ್ನು ಸುರಕ್ಷಿತವಾಗಿ ನಿರ್ವಹಿಸಬೇಕು, ಅದನ್ನು ಬಳಕೆ ಮಾಡಬೇಕು. ಈ ಎಲ್ಲ ಪದ್ಧತಿಯನ್ನು ಅನುಸರುವುದರ ಅನುಸರಿಸುವುದರ ಮೂಲಕ ನಾವು ನಮ್ಮ ದೇಹದ ನೈರ್ಮಲ್ಯವನ್ನು ಕಾಪಾಡಿಕೊಂಡು ಡಾಕ್ಟರಿಂದ ದೂರ ಇರಬಹುದು. ನಮ್ಮ ದೇಹ ಅಚ್ಚುಕಟ್ಟಾಗಿ ಉಳಿಸಿಕೊಳ್ಳಲು ನಮಗೆ ನಾವೇ ಸಹಾಯ ಮಾಡಿಕೊಳ್ಳಬಹುದು. ಇದರ ಜೊತೆ ಜೊತೆಗೆ ನಾವು ಅನುಸರಿಸಬೇಕಾದಂತಹ ಇನ್ನಷ್ಟು ಕೆಲವು ವಿಧಾನಗಳೆಂದರೆ, ಅಡುಗೆಯನ್ನ ಮಾಡುವಾಗ ಅಥವಾ ಅಡುಗೆಯನ್ನ ಸೇವಿಸುವ ಮೊದಲು ಆಹಾರದ ಪದಾರ್ಥಗಳನ್ನು ಸ್ವಚ್ಛಗೊಳಿಸಬೇಕು, ಆಹಾರವನ್ನ ಮುಚ್ಚಿಡಬೇಕು ಮತ್ತು ಕೊಳಕು ಪ್ರದೇಶದಿಂದ ಅಥವಾ ನೊಣಗಳಿಂದ ಅವುಗಳನ್ನು ದೂರವಿಡಬೇಕು. ಅರ್ಧ ಬೇಯಿಸಿದಂತಹ ಮಾಂಸ, ಅರ್ಧ ಬೇಯಿಸಿದ ಮೊಟ್ಟೆ, ಬೇಯಿಸದೇ ಇರುವಂತಹ ಹಾಲನ್ನ ಹಾಲಿನ ಸೇವನೆಗಳನ್ನ ತಪ್ಪಿಸಬೇಕು. ಅಂದರೆ ಪೂರ್ಣವಾಗಿ ಬೇಯಿಸಿದಂತಹ ಮಾಂಸ, ಪೂರ್ಣವಾಗಿ ಬೇಯಿಸಿದಂತಹ ಮೊಟ್ಟೆ, ಕಾಯಿಸಿದ ಹಾಲುಗಳನ್ನೇ ನಾವು ಸೇವಿಸಬೇಕು. ಆಹಾರವನ್ನ ಸಂಗ್ರಹಿಸಲು, ಅಡಿಗೆ ಮಾಡಲು ಮತ್ತು ಅದನ್ನ ಆ ಅಡಿಗೆಯನ್ನ ಸೇವಿಸಲು ಶುದ್ಧವಾದಂತಹ ಪಾತ್ರೆಗಳನ್ನೇ ನಾವು ಬಳಸಬೇಕು. ಶುದ್ಧ ನೀರಿನ ನೀರನ್ನ ಮಾತ್ರ ನಾವು ಕುಡಿಬೇಕು, ಅಶುದ್ಧ ನೀರನ್ನ ಕುಡಿಯಬಾರದು. ಶುದ್ಧವಾಗಿ ಮುಚ್ಚಿದಂತಹ ಮಡಿಕೆಯಿಂದ ಮಾತ್ರ ನಾವು ನೀರನ್ನ ಕುಡಿಬೇಕು. ಸೊ ಶುದ್ಧವಾಗಿ ತೊಳೆದಂತಹ ಮಡಿಕೆಯಲ್ಲೇ ಮಾತ್ರ ಮಡಿಕೆಯಲ್ಲಿ ನಾವು ನೀರನ್ನ ಸಂಗ್ರಹಿಸಬೇಕು. ಹಾಗಿದ್ದಾಗ ಮಾತ್ರ ನಮ್ಮ ಆರೋಗ್ಯ ಏರುಪೇರಾಗದಂತೆ ನೋಡಿಕೊಳ್ಳಲು ನಮಗೆ ಸಾಧ್ಯವಾಗುತ್ತದೆ. ಆರೋಗ್ಯಕರ ವಿಧಾನವನ್ನ ನಾವು ಅನುಸರಿಸಿರೋ ಅನುಸರಿಸೋದಲ್ಲದೆ ಕೆಲವೊಂದು ಅಭ್ಯಾಸಗಳನ್ನ ನಾವು ಖಡಾಖಂಡಿತವಾಗಿ ತಪ್ಪಿಸಬೇಕು ತಪ್ಪಿಸಬೇಕಾಗುತ್ತದೆ. ಅವುಗಳೆಂದರೆ, ನಿಮ್ಮ ಕೈಗಳನ್ನ ಮಣ್ಣಿನಿಂದ ತೊಳೆಯಬಾರದು, ಏಕೆಂದರೆ ಇವುಗಳಲ್ಲಿ ಈ ಮಣ್ಣುಗಳಲ್ಲಿ ಹಾನಿಕಾರಕ ಸೂಕ್ಷ್ಮ ಸೂಕ್ಷ್ಮ ಜೀವಿಗಳು ಇರುತ್ತವೆ. ಸೊ ಕೈಯನ್ನು ತೊಳೆದಾಗ ಆ ಕೈಯಿಂದ ನಮ್ಮ ದೇಹದ ಒಳಗಡೆ ಹೋಗಿ ನಮ್ಮ ದೇಹದ ಆರೋಗ್ಯ ಏರುಪೇರು ಮಾಡುತ್ತವೆ. ಹಾಗಾಗಿ ನಮ್ಮ ಕೈಗಳನ್ನ ಮಣ್ಣಿನಿಂದ ಯಾವುದೇ ಕಾರಣಕ್ಕೂ ನಾವು ತೊಳೆಯಬಾರದು.
ಅದರ ಜೊತೆಗೆ ಕೊಳಕು ಬಟ್ಟೆಗಳನ್ನು ನಾವು ಧರಿಸಬಾರದು, ಕೊಳಕು ಬೂಟುಗಳನ್ನು ಹಾಗೂ ಕೊಳಕು ಪಾತ್ರೆಯನ್ನು ನಾವು ಬಳಸಬಾರದು. ಇದನ್ನು ನಾವು ತಪ್ಪಿಸಬೇಕು. ಹಾಗೆಯೇ ಬಯಲು ಶೌಚ ಮಾಡುವುದನ್ನು ನಾವು ನಿಲ್ಲಿಸಬೇಕು. ಎಲ್ಲ ಅಂಶಗಳನ್ನು ನಾವು, ಎಲ್ಲ ಅಭ್ಯಾಸಗಳನ್ನು ನಾವು ತಪ್ಪಿಸಬೇಕು ಒಂದು ಉತ್ತಮ ಆರೋಗ್ಯದ ನಿರ್ವಹಣೆಗಾಗಿ. ಕೊಳಕು ಕೈಗಳಿಂದ ನಮ್ಮ ನಿಕಟ ಭಾಗಗಳನ್ನು ಮುಟ್ಕೊಳ್ಬಾರ್ದು. ಯಾಕೆಂದರೆ ನಮ್ಮ ಅರಿವೇ ಇಲ್ಲದೆ ನಿಕಟ ಭಾಗಗಳನ್ನು ಮುಟ್ಟಿದ ನಂತರ ನಮ್ಮ ಕೈ ಯಾವುದೋ ಒಂದು ಆಹಾರದ ಮೇಲೆ ಹೋಗಬಹುದು ಅಥವಾ ಯಾವುದೋ ಒಂದು ವಸ್ತುವನ್ನು ಮುಟ್ಟಬಹುದು. ಆ ವಸ್ತುವನ್ನು ಬೇರೊಬ್ಬರು ಬಂದು ಮುಟ್ಟಿದಾಗ ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ರೋಗ ಲಕ್ಷಣಗಳಿದ್ದರೆ ಅದು ಅವರಿಗೂ ಸಹ ಹೋಗಬಹುದು. ಹಾಗಾಗಿ ನಮ್ಮ ಕೊಳಕು ಕೈಗಳಿಂದ ಯಾವುದೇ ಒಂದು ವಸ್ತುಗಳನ್ನು ನಾವು ಮುಟ್ಟಬಾರದು. ಹಾಗೆಯೇ ನಿಮ್ಮ ಒಂದು ನಿಕಟ ಭಾಗಗಳನ್ನು ಮುಟ್ಟಿ ಅದೇ ಕೊಳಕು ಕೈಯಿಂದ ಬೇರೆ ವಸ್ತುಗಳನ್ನು ನೀವು ಮುಟ್ಟಬಾರದು. ಹಾಗಾಗಿ ಆಗಾಗ ನಿಮ್ಮ ಕೈಗಳನ್ನು ಒಳ್ಳೆಯ ರೀತಿಯಿಂದ ತೊಳೆದುಕೊಳ್ಳುವುದು ತುಂಬಾ ಮುಖ್ಯವಾಗಿರುತ್ತದೆ. ಸೂಕ್ಷ್ಮಾಣುಗಳು ಹೊಂದಿರುವಂತಹ ವಸ್ತುಗಳನ್ನು ತೆರೆದ ಸ್ಥಳದಲ್ಲಿ ಎಸೆಯಬಾರದು. ಇದು ತುಂಬಾ ಇಂಪಾರ್ಟೆಂಟ್. ನಾವು ಏನಾದರೂ ಯಾವುದೋ ಒಂದು ವಸ್ತುವನ್ನು ಬಳಸಿದಾಗ ನಮಗೆ ಗೊತ್ತಾಗುತ್ತೆ ಇದನ್ನ ಓಪನ್ ಪ್ಲೇಸಲ್ಲಿ, ತೆರೆದ ಸ್ಥಳದಲ್ಲಿ ಎಸೆಯಬಾರದು ಅಂತ. ಅದನ್ನು ನಾವು ಗಮನದಲ್ಲಿಟ್ಟುಕೊಂಡು ಮುನ್ನಡೆಯಬೇಕು. ಇನ್ನೊಬ್ಬರ ಎದುರುಗಡೆ ಇದ್ದಾಗ ಅಂತ ಅಥವಾ ನೀವು ಗುಂಪಲ್ಲಿ ಇದ್ದಾಗ ಕೆಮ್ಮುವಾಗ ಅಥವಾ ಸೀನುವಾಗ ನಿಮ್ಮ ಮೂಗನ್ನು ನೀವು ಮುಚ್ಚಿಕೊಳ್ಳಬೇಕು. ನಿಮ್ಮ ಕೈಯನ್ನ ಮೂಗಿನ ವಿರುದ್ಧ ಇಟ್ಕೊಳ್ಳಬೇಕು ಅಥವಾ ನಿಮ್ಮ ಕೈಗಳಿಂದ ಮೂಗನ್ನ ನೀವು ಕವರ್ ಮಾಡಬೇಕು, ಮುಚ್ಚಿಕೊಳ್ಳಬೇಕು. ಅದ ನಂತರ ಸೊಳ್ಳೆಗಳ ಸಂತಾನೋತ್ಪತ್ತಿಯನ್ನು ತಡೆಯಲು, ರೋಗಗಳ ರೋಗಗಳ ಹರಡದಿರುವಿಕೆಯನ್ನು ತಡೆಗಟ್ಟಲು ನೀವು ನೀರಿನ ಮೂಲಗಳು, ಎಲ್ಲೆಲ್ಲಿ ನೀರು ನಿಂತಿರುತ್ತೋ ಅಂಥ ಒಂದು ನೀರು ನಿಂತಿರುವ ಪ್ರದೇಶವನ್ನ ಆಗಾಗ ನೀವು ನೋಡಿ ಅದನ್ನ ಅವಾಯ್ಡ್ ಅಂದ್ರೆ ಕ್ಲಿಯರ್ ಮಾಡಬೇಕಾಗತ್ತೆ. ಇಲ್ಲ ಅನ್ನೋದೇ ಆದ್ರೆ ಅಲ್ಲಿ ನಿಂತ ನೀರಿನಲ್ಲಿ ಸೊಳ್ಳೆಗಳ ಒಂದು ಬೆಳವಣಿಗೆ ಜಾಸ್ತಿ ಆಗತ್ತೆ. ಒಂದು ಸೊಳ್ಳೆಗಳಿಂದ ನಮ್ಮ ದೇಹದಲ್ಲಿ ಏರುಪೇರು ಉಂಟಾಗುತ್ತೆ. ಹಾಗಾಗಿ ಆ ಎಲ್ಲ ಪ್ರದೇಶವನ್ನ ಸ್ವಚ್ಛಗೊಳಿಸೋದು ನಮ್ಮೆಲ್ಲರ ಜವಾಬ್ದಾರಿ ಆಗಿರುತ್ತದೆ. ಬಹುಶಃ ನಿಮಗೆಲ್ಲರಿಗೂ ಈಗ ನೈರ್ಮಲ್ಯ, ಉತ್ತಮ ನೈರ್ಮ ನೈರ್ಮಲ್ಯವನ್ನ ಏಕೆ ಕಾಪಾಡಿಕೊಂಡು ಹೋಗಬೇಕು ಅನ್ನೋದರ ಬಗ್ಗೆ ತಿಳಿದಿರುತ್ತದೆ. ಅದರ ಜೊತೆಗೆ ಋತು ಋತುಚಕ್ರದ ಸಮಯದಲ್ಲಿ ಯಾವಾಗಲೂ ನೈರ್ಮಲ್ಯಯುತವಾದಂತಹ ಅಭ್ಯಾಸಗಳನ್ನೇ ನಾವು ಅನುಸರಿಸಬೇಕು. ನಮ್ಮ ಸ್ವಂತ ಯೋಗಕ್ಷೇಮಕ್ಕಾಗಿ, ನಮ್ಮ ಉತ್ತಮ ಆರೋಗ್ಯಕ್ಕಾಗಿ ಉನ್ನತ ನೈರ್ಮಲ್ಯ ಮಾನದಂಡಗಳನ್ನು ಅನುಸರಿಸಬೇಕು ಎಂಬುದನ್ನು ನಾವು ಎಂದಿಗೂ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಸೊ ಒಬ್ಬ ಮಹಿಳೆಗೆ ಋತುಚಕ್ರದ ಸಮಯದಲ್ಲಿ ಉತ್ತಮ ಆರೋಗ್ಯವನ್ನುವಂಥದ್ದು ತುಂಬಾ ಮುಖ್ಯವಾದ ಅಂಶವಾಗಿರುತ್ತದೆ. ಸೊ ಆ ಸಂದರ್ಭದಲ್ಲಿ ನಾವು ನಿಮಗೆ ತಿಳಿಸಿಕೊಟ್ಟಂತಹ ಎಲ್ಲ ಒಂದು ಮಾರ್ಗದರ್ಶನವನ್ನ ಅನುಸರಿಸಿದ್ದೇ ಆದಲ್ಲಿ ನೀವು ಆರೋಗ್ಯದಿಂದ ನಿಮ್ಮ ದೇಹವನ್ನು ಆರೋಗ್ಯದ ರೀತಿಯಲ್ಲಿ ಕಾಪಾಡಿಕೊಂಡು ಹೋಗಬಹುದು. ಹಾಗಾಗಿ ತಿಳಿಸಿಕೊಟ್ಟಂತಹ ಎಲ್ಲ ಒಂದು ವಿಧಾನಗಳನ್ನು ಅನುಸರಿಸುವುದು ತುಂಬ ಮುಖ್ಯವಾಗಿರುತ್ತದೆ. ಎಲ್ಲ ಮಾಹಿತಿಗಳು ನಿಮಗೆ ಉಪಯೋಗವಾಗಿದೆ ಎಂದು ತಿಳಿದುಕೊಳ್ಳುತ್ತಾ ಧನ್ಯವಾದಗಳನ್ನು ತಿಳಿಸುತ್ತೇನೆ.